ಆ್ಯಕ್ಚುಲಿ ನಿನ್ನೆ ದಿನ ಮಧ್ಯಾಹ್ನ ಎಸ್ ಎಲ್ ಭೈರಪ್ಪನವರು ನಿಧನರಾಗಿದ್ದಾರೆ. ನನಗೆ ಆ್ಯಕ್ಚುಲಿ ನಾನು ಮೊಬೈಲ್ ಆ್ಯಕ್ಚುಲಿ ನಿನ್ನೆಯಿಂದ ನೋಡಲಿಲ್ಲ. ಬೆಳಗ್ಗೆ ಎದ್ದೆ, ಎದ್ದ ತಕ್ಷಣ ಮೊಬೈಲ್ ನೋಡಿದಾಗ ಅದರಲ್ಲಿ ನ್ಯೂಸು. ನಾನು ಒಂದೇ ಸಡನ್ನಾಗಿ ನಿರ್ಧಾರಕ್ಕೆ ಬರಲಿಲ್ಲ. ನನ್ನ ತಮ್ಮನ ಕೇಳಿದೆ, ಈ ಏನಪ್ಪ ಇದು, ಭೈರಪ್ಪನವರು ನಿಧನ ಆಗಿದ್ದಾರೆ ಅಂತ ನ್ಯೂಸ್ ಬರ್ತಾಯಿದೆ ಅಂದರೆ, ನಿನ್ನೆನೇ ಮಧ್ಯಾಹ್ನ ನೋಡಿದೆ ಅಲ್ವಾ ಅಣ್ಣ ಅಂತಂದ. ಒಂದು ಸ್ವಲ್ಪ ಅದು ನಿಜವಾಗಲೂ ಈ ಕತೆಗಳು, ಕಾದಂಬರಿಗಳು ಓದ್ತಕ್ಕಂಥ ಅಭ್ಯಾಸ ಇರ್ತಕ್ಕಂಥವರಿಗೆ, ನಾನು ಅವರ ಕತೆಗಳನ್ನು ಓದಿದ್ದೀನಿ ಅಂತಲೂ ಹೇಳೋದಿಲ್ಲ, ಓದಿಲ್ಲ ಅಂತಲೂ ಹೇಳೋದಿಲ್ಲ. ಯಾಕೆ ಅಂತಂದರೆ, ಓದಿದ್ದೀನಿ ಅಂತ ಯಾಕೆ ಹೇಳೋದಿಲ್ಲ ಅಂದರೆ, ಪೂರ್ಣ ಪ್ರಮಾಣದಲ್ಲಿ ನಾನು ಅವರ ಕತೆ ಕಾದಂಬರಿಗಳನ್ನು ನಿರಂತರವಾಗಿ ಓದ್ದವನಲ್ಲ. ಓದಿಲ್ಲ ಅಂತ ಹೇಳೋದಕ್ಕೆ ನಾನು ಓದಿಲ್ಲ ಅಂತ ಯಾಕೆ ಹೇಳೋದಿಲ್ಲ ಅಂತಂದರೆ, ಅವರ ಕತೆಗಳನ್ನು ಬಾಲ್ಯದಿಂದ ಕೂಡ ನಮ್ಮ ಗುರುಗಳು ಒಬ್ಬರಿದ್ದರು, ಅವರ ಮಗ ಎಸ್ ಎಲ್ ಭೈರಪ್ಪನವರಿಗೆ ವಿಪರೀತವಾದಂಥ ಅಭಿಮಾನಿ ಆ ವಯಸ್ಸಿನಲ್ಲಿ. ನಾನು ಹೇಳ್ತಾ ಇರ್ತಕ್ಕಂಥದ್ದು ನನ್ನ ಇಪ್ಪತ್ತು ವರ್ಷದ ಹಿಂದಿನ ಕತೆ. ನಾನು ಕಥೆಯನ್ನು ಸಿಂಪ್ಲಿಫೈ ಆಗಿ ಯಾರಾದರೂ ಯಾರಾದರೂ ಹೆಸರು ಹೇಳಿದ್ರೆ ಏನು ಅವರಲ್ಲಿನ ವಿಶೇಷತೆ ತಿಳ್ಕೊಳ್ತಕ್ಕಂಥ ಪ್ರಯತ್ನ ಮಾಡ್ತಕ್ಕಂಥ. ಒಂದು ಸಲ ಹೀಗೆ ಏನೋ ಮಾತನಾಡ್ತಾ ಮಾತಾಡ್ತಾ ನಮ್ಮ ಗುರುಗಳ ಮಗ, ನಾನು ಎಸ್ ಎಲ್ ಭೈರಪ್ಪನವ್ರ ಬಗ್ಗೆ ಏನೋ ಹೇಳಿದಾಗ ಏನು ಅವರಲ್ಲಿನ ವಿಶೇಷತೆ ಅಂತ ಹೇಳ್ತಾರೆ. ಅವರು ನನಗೆ ಅದೊಂದು ಕಾದಂಬರಿಯನ್ನು ಸಿಂಪ್ಲಿಫೈ ಆಗಿ ಹೇಳೋದಂಥ ಪ್ರಯತ್ನ ಮಾಡ್ತಾರೆ. ಆ ಕದ ಕಾದಂಬರಿ ಹೆಸರು ಓದಿರ್ತಕ್ಕಂಥವ್ರಿಗೆ ಗೊತ್ತಿರುತ್ತೆ. ಅದನ್ನು ನನಗೆ ಹೇಗೆ ಹೇಳಿದ್ರು ಹಾಗೆ ಯಥಾವತ್ತಾಗಲ್ಲದೆ ಇದ್ದರೆ ಕಾಲದಲ್ಲಿ ಬದಲಾವಣೆ ಆಗಿ ನನ್ನ ಮಾತಲ್ಲಿ ಸ್ವಲ್ಪ ವ್ಯತ್ಯಾಸಗಳಿರ್ಬೋದೇನೋ. ಒಂದು ಪ್ರಯಾಣ ನಡೆಯುತ್ತೆ ಅವ್ರ ಜೀವನದಲ್ಲಿ. ಆ ಕಾದಂಬರಿಯಲ್ಲಿರ್ತಕ್ಕಂಥ ಸ್ಟೋರಿ, ಆ ಕಥಾನಾಯಕ ಆತ ಒಂದು ಪ್ರಯಾಣವನ್ನು ಸ್ಟಾರ್ಟ್ ಮಾಡ್ತಾರೆ, ಜೀವನದ ಪ್ರಯಾಣ ಅಂತ ಅನ್ಕೋಬೋದು. ಹಾಗೆ ಟ್ರಾವೆಲ್ ಮಾಡ್ತಾ ಇರಬೇಕಾದ್ರೆ ಏನಾಗುತ್ತೆ, ಜೀವನವನ್ನು ಪ್ರಾರಂಭಿಸಿದ ಮೇಲೆ ಅವರ ಜೀವನದಲ್ಲಿ ಎದುರಾಗತಕ್ಕಂಥ ಹಲವಾರು ಸನ್ನಿವೇಶಗಳು ಅವರ ಸಾಂಸಾರಿಕ ಜೀವನ ಕೂಡ ಹೊರಗಡೆ ಹೋಗಿ ಅವರು ಮತ್ತಿನ್ನೆಲ್ಲೋ ಹೋಗಿ ಮತ್ತೆ ಅವರು ಅದೆಲ್ಲ ಮುಗಿಸ್ಕೊಂಡು, ಅಂದರೆ ಎಲ್ಲವೂ ಇರ್ತದೆ ಜೀವನದಲ್ಲಿ, ಬಟ್ ಅವರಿಗೆ ಎದುರಾದಂತಹ ನಿರ್ಮಾಣವಾದಂತಹ ಸನ್ನಿವೇಶದಲ್ಲಿ ಅವರು ಒಂದು ಪ್ರಯಾಣದಲ್ಲಿ ಅವರು ಎಲ್ಲವನ್ನ ಕಳ್ಕೊಳ್ತಾರೆ. ಒಂದು ಹೋಗಿ ಹಾಗೆ ಹೀಗೆ ಬರೋಷ್ಟೊತ್ತಿಗೆ it's a completely based on tra time travel story ಇದು. ಅಂದರೆ ಉದ್ದೇಶ ಗುರಿ ಅಂತಕ್ಕಂಥದ್ದು ಹೇಗಿದ್ದರೂ ಕೂಡ ಅವರು ಹೇಳಿದ ವಿಧಾನ ಚೆನ್ನಾಗಿತ್ತು. ಅವರು ಹೊರಡ್ತಾರೆ, ಹೊರಟೋಷ್ಟೊತ್ತಿಗೆ ಯುದ್ಧ ಪ್ರಾರಂಭ ಆಗ್ತದೆ. ಯುದ್ಧ ಪ್ರಾರಂಭ ಆದಮೇಲೆ ಅವ್ರು ಮತ್ತೆ ಮನೆಗೆ ಬರೋಷ್ಟೊತ್ತಿಗೆ they lost a lots of things. ಅವರ ಕೌಟುಂಬಿಕ ಜೀವನವನ್ನು ಕಳ್ಕೊಂಡಿರ್ತಾರೆ, ಎಲ್ಲ ಕೂಡ ಭಾಳಷ್ಟು ಬದಲಾವಣೆಗಳಾಗೋಗಿರುತ್ತೆ. ಅವರು ಹಾಗೆ ಹೋದಾಗ ಅಲ್ಲಿ ಸಿಕ್ಕಾಕೊಂಬಿಟ್ಟು again when they come back ಅವರು ನೋಡ್ತಕ್ಕಂತಹ ಜೀವನ ಶೈಲಿ, ಜೀವನ ವಿಧಾನಗಳೇ ಎಲ್ಲ ಬದಲಾಗಿರುತ್ತೆ ಅಂತಕ್ಕಂಥದ್ದು. ಸೊ ನಾವು the people who are read about that book. ಆ ಬುಕ್ಕನ್ನು ಓದಿರ್ತಕ್ಕಂಥವ್ರಿಗೆ ಈಗ ಅರ್ಥ ಆಗಿರುತ್ತೆ ಆ ಪುಸ್ತಕದ ಹೆಸರೇನು ಅಂತ. ಸೊ ನನಗೇನಪ್ಪ ಅಂತಂದರೆ, ಸಿ, ಯಾವುದೇ ಒಂದು ಕಥೆ ಅಥವಾ ಕಾದಂಬರಿಯನ್ನು ನನಗೆ ಸಮಯ ಅಭಾವ ಇದ್ದಾಗ ಏನು ಮಾಡ್ತೀನಿ ಅಂತಂದರೆ, I try to understand in simple way. ಈಗ ಪೂರ್ತಿ ಪುಸ್ತಕ ಓದೋಕ್ಕಾಗಿಲ್ಲ ಅಂದರೆ ಓದಿರೋರ್ನ ಹತ್ರ ಕುತ್ಕೊಂಡ್ಬಿಟ್ಟು, ಸರ್, ಆ ಕತೆ ಸ್ವಲ್ಪ ಹೇಳ್ತೀರಾ, ಅದರಲ್ಲಿ ಏನಿದೆ ಅಂತಕ್ಕಂಥದ್ದು ಅಂದಾಗ, ಅದರಲ್ಲಿ ಅವರು ನೋಡಿರ್ತಕ್ಕಂತಹ ಬೇಕಾದ ವಿಷಯಗಳನ್ನು they will give it as a gift. ಅದೊಂದು ಕಲೆಕ್ಟಿವ್ ಆಗಿ ಸಿಂಪ್ಲಿಫೈ ಆಗಿ ಹೇಳ್ತಾರೆ. ಈಗ ನಾನು ಹೇಳಿದ್ನಲ್ಲ, it's a time travel story. S L ಭೈರಪ್ಪನವ್ರು ಬರೆದಿರ್ತಕ್ಕಂಥ ಪುಸ್ತಕದಲ್ಲಿರ್ತಕ್ಕಂತಹ ಕತೆ, ಅವರು ಹೀಗೆ ಪ್ರಯಾಣ ಪ್ರಾರಂಭ ಮಾಡಿ ಅವರ ಜೀವನದ ಹೋರಾಟದಲ್ಲಿ ಅವರು ಒಂದು ಎಲ್ಲೋ ಹೋಗಿದ್ದಾಗ ಅಲ್ಲಿ ಯುದ್ಧ ಪ್ರಾರಂಭ ಆಗಿ ಅಲ್ಲೇ ಸ್ಟ್ರಕ್ ಆಗ್ತಾರೆ. ಆ ಲೇಟರ್ ಆನ್ ಅವ್ರು ಬರೋಷ್ಟೊತ್ತಿಗೆ ಆಗಿರ್ತಕ್ಕಂತಹ ಪರಿವರ್ತನೆ, ಆ ಒಂದು ಜೀವನದ ಸಮಾಜದಲ್ಲಾಗಿರ್ತಕ್ಕಂಥ ಅಷ್ಟು ಪರಿವರ್ತನೆಯನ್ನು ಅದರಲ್ಲಿ ಉಲ್ಲೇಖ ಮಾಡ್ಕೊಂಡು ಹೋಗಿದ್ದಾರೆ ಅಂತಕ್ಕಂಥದ್ದು. ಇದರಲ್ಲಿ ನೋಡಿ, ಇಷ್ಟು ಸ್ಟೋರಿ ನನಗೆ ಅವ್ರು ಹೇಳ್ತಾ ಇರಬೇಕಾದ್ರೆ, ಅವರು ಹೋಗ್ತಾರೆ, ಬರೋಷ್ಟೊತ್ತಿಗೆಲ್ಲ ಬದಲಾಗಿರುತ್ತೆ ಅಂದಾಗ, ಆ ವಯಸ್ಸು ನಾನು ಹೇಳ್ತಾ ಇರೋದು, ನಾನು ಇಪ್ಪತ್ತು ವರ್ಷದ ಹಿಂದೆ, ಇಪ್ಪತ್ತು ಅಲ್ಲ ರೀ, ಹತ್ರ ಹತ್ರ ಇಪ್ಪತ್ತ ಐದು ಇಪ್ಪತ್ತೇಳು ವರ್ಷದ ಹಿಂದೆ ನಂಗೆ ಅವರ ಕತೆ ಹೇಳಿದ್ದು. ಸೊ ಆ ಕತೆ ಆತ ಕಾದಂಬರಿಯ ಕಥೆಯನ್ನು ಅವ್ರು ಹೇಳಿದ ರೀತಿ ನನ್ನ ಮೇಲೆ ಎಷ್ಟು ಇಂಪ್ಯಾಕ್ಟ್ ಆಗಿತ್ತು ಅಂದರೆ, today I am remembering about that story and I I become a fan to S L ಭೈರಪ್ಪನವರು. ಈ ಕತೆಗಳು, ಕಾದಂಬರಿಗಳು ಓದ ಓದ್ತಕ್ಕಂಥ ಅಭ್ಯಾಸ ಇರ್ತಕ್ಕಂಥವ್ರಿಗೆ ವಿಶೇಷವಾಗಿ ಅವರು ಎಲ್ಲೋ ಒಂದು ಅಗಲಿಕೆಯ ನೋವು ಅವರನ್ನು ಕಾಡ್ತಾ ಇರುತ್ತದೆ. ಯಾಕೆಂದರೆ ಪುಸ್ತಕಗಳು ಸ್ನೇಹಿತರು. ಸೊ ಈ ಪುಸ್ತಕಗಳು ಸ್ನೇಹಿತರಾದವರು ಮಾತ್ರ ಪುಸ್ತಕಗಳನ್ನು ಓದ್ತಕ್ಕಂಥ ಅಭ್ಯಾಸವನ್ನು ಇಟ್ಕೊಂಡಿರ್ತಾರೆ. ನಾವು they left a beautiful friend. ಯಾಕೆಂದರೆ ಆ ಪುಸ್ತಕಗಳನ್ನು ಕೊಡ್ತಾ ಇದ್ದವರು ಕೂಡ ಸ್ನೇಹಿತರೆ, ಅದನ್ನು ಬರಿತಾ ಇದ್ದಂಥ ಸ್ನೇಹಿತರು, ಅವರಲ್ಲಿ ಕೂತು ಮಾತನಾಡಿದಂಥ ಭಾವದಲ್ಲಿ, ಅನಿಸಿಕೆಯಲ್ಲಿ, ಭ್ರಮೆಯಲ್ಲಿರ್ತಕ್ಕಂಥ ಒಂದಷ್ಟು ಮಂದಿ ಇರ್ತಾರೆ. ಅಂದರೆ ಆ ಪುಸ್ತಕಗಳಲ್ಲಿ ಓದ್ತಾ ಇರಬೇಕಾದ್ರೆ ಆ ಇಂಥವ್ರು ಬರೆದಿರ್ತಕ್ಕಂಥ ಪುಸ್ತಕ ಅನ್ನೋದನ್ನು ಹೇಳಿದಾಗ ಸಮ್ಟೈಮ್ಸ್ they feel that ಅವರೇ ಅಲ್ಲಿದ್ದಾರೆ ಆ ಆ ಚಿ ಆ ಚಿತ್ರಣದಲ್ಲಿ. ಅಂದರೆ ಆ ಕಥೆಯ ಒಂದು ವಿಶೇಷವಾದ ಆ ಕಥೆಯಲ್ಲಿ ಹೆಣಿಬೇಕಾದ್ರೆ ಅವ್ರು ಇದ್ದಾರೆ ಅಂತಕ್ಕಂಥ ಭಾವನೆಯಲ್ಲಿ ಕೆಲವರು ಇರ್ತಾರೆ. ಸೊ ಆ ಪಿ ಆ ಪರ್ಟಿಕ್ಯುಲರ್ ಆ ಆ ಒಂದು ರೀತಿ ಭಾಸ ಇರ್ತಕ್ಕಂಥವ್ರು ಒಬ್ಬ ಒಳ್ಳೆಯ ಸ್ನೇಹಿತನನ್ನು ಕಳ್ಕೊಂಡಂಥ ಭಾವದಲ್ಲಿರ್ತಾರೆ. ಮತ್ತು ಕೆಲವರು ಗುರುಗಳನ್ನು, ಅದರಿಂದ ಏನೋ ಕಲ್ತಿರ್ತಕ್ಕಂಥವ್ರು, ಆ ಕತೆ ಕಾದಂಬರಿಗಳನ್ನು ಓದಿ ಸಮ್ಟೈಮ್ಸ್ ಅದು ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಮ್ಮಲ್ಲಿ ಇಂಪ್ಯಾಕ್ಟ್ ಆಗಿರ್ತದೆ ಅವೆಲ್ಲ ಕೂಡ. ಸೊ ಅಂತಹ ಒಂದು ಒಳ್ಳೆಯ ಗುರುವನ್ನು ಕಳ್ಕೊಂಡ್ವಿ ಅಂತನೋ ಹೀಗೆಲ್ಲ ಇರ್ತದೆ. ಬಟ್ ಒಬ್ಬ ಲೆಜೆಂಡರಿ ರಚನೆಕಾರರು, ಕತೆ ಕಾದಂಬರಿಯನ್ನು ರಚಿಸ್ತಾ ಇದ್ದವರು, ಬರಿತಾ ಇದ್ದವರು ಅಂತಂದರೆ ನೋ ಡೌಟ್ ಅಟ್ ಆಲ್. ಅವರ ಹಲವಾರು ಪುಸ್ತಕಗಳಲ್ಲಿ ಪರ್ವ ಆಗಿರ್ಬೋದು, ಮತ್ತಷ್ಟು ಪುಸ್ತಕಗಳಿದೆ. ಸೊ ಅದೆಲ್ಲ ಕೂಡ ಆ ಟೈಟಲ್ಸ್ ನೋಡಿದಾಗ ಕೂಡ ನಾನು ಭಾಳಷ್ಟು ಸಲ ಈ ನಮ್ಮ ಬ್ರದರ್ ಮನೆಗೆ ಹೋದಾಗ they have some S L Bhyrappa story books ಅವ್ರ ಮನೆಯಲ್ಲಿದೆ. ನಾನು, ನೀವು if you believe it or not, ಅದನ್ನು ಈಗ ಟಚ್ ಮಾಡೋಕ್ಕೆ ಹೋದಾಗೆಲ್ಲ ಏನೋ ಒಂದು ಅನಿವಾರ್ಯವಾಗಿರ್ತಕ್ಕಂಥ ಕೆಲಸಗಳು, ಅದು ಓದೋಣ ಒಂದು ಸ್ವಲ್ಪ ಹೊತ್ತು.
ಬಟ್ ಸ್ಟಿಲ್ ಆ ಬುಕ್ಸಲ್ಲೇ ಇದೆ. ಸಮಯಕ್ಕೆ ಕಾಯಬೇಕಷ್ಟೇ. ಯಾಕೆಂದರೆ ನಾವು ಅಂದ್ಕೊಂಡ ತಕ್ಷಣ ನಮಗೆ ಅಷ್ಟು ಸಮಯ ಸಿಕ್ಕಿಲ್ಲದೆ ಇರ್ಬೋದು, but still we have lots of time to read and enjoy. ಓದೋದಕ್ಕೆ ಬೇಕಾಗಿರ್ತಕ್ಕಂಥ ಅಷ್ಟು ಸಮಯವನ್ನು ಎಸ್ ಎಲ್ ಭೈರಪ್ಪನವರು ಅವರೊಬ್ಬರೇ ಅಲ್ಲ ನೋಡಿ, ಹಲವಾರು ಮಂದಿ ಏನು ಮಾಡ್ತಾರೆ ಅಂತಂದರೆ ಅವರು ನಿಧನರಾದರು ಅಥವಾ ಆತ್ಮವನ್ನು ತ್ಯಜಿಸಿದ್ರು ಅನ್ನೋದು ದೇಹದಿಂದ ಮಾತ್ರ ಇರ್ತದೆ. ಬಟ್ ಅವರೆಲ್ಲ ವಿಚ ಅವರ ಒಂದು ವಿಶೇಷವಾದ ಅಭ್ಯಾಸಗಳನ್ನು ಹಂಚಿ ಹೋಗಿರ್ತಾರೆ. ಅದಕ್ಕೆ ಸಹವಾಸ ದೋಷ ಅಂತ ಹೇಳ್ತಾರೆ. ಅಂದರೆ ತಪ್ಪಲ್ಲ, ಈ ದೋಷ ಅಂತಕ್ಕಂಥ ಪದ ಇಲ್ಲಿ ಪಾಸಿಟಿವ್ ಆಗಿ ಕೆಲಸ ಮಾಡುತ್ತೆ. ಸಹವಾಸ ದೋಷ, ಒಳ್ಳೆಯ ಮಂದಿ ಜೊತೆ ಇದ್ದಾಗ ಒಳ್ಳೆಯ ದೋಷ ಆಗುತ್ತದೆ. ಅಂದರೆ ಓದ್ ಓದೋವ್ರ ಜೊತೆ ಒಳ್ಳೆಯ ಸಂಗಡ, ಒಳ್ಳೆಯ ಒಂದು ಸಹವಾಸಗಳು ಇರ್ತಕ್ಕಂಥವ್ರ ಜೊತೆ ಇದ್ದಾಗ automatically it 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 becomes good. ಅರ್ಧ ಜೊತೆಯಲ್ಲಿರ್ತಕ್ಕಂತಹ ಓದೋ ಅಭ್ಯಾಸ ಇರ್ತಕ್ಕಂಥವ್ರ ಜೊತೆ ಇದ್ದಾಗ, ಒಳ್ಳೆಯದನ್ನು ಹೇಳ್ತಕ್ಕಂಥವ್ರ ಜೊತೆ ಇದ್ದಾಗ, ಒಂದು ಒಳ್ಳೆಯ ಅಭ್ಯಾಸಗಳಿರ್ತಕ್ಕಂಥವ್ರ ಜೊತೆ ಇದ್ದಾಗ automatically they will become change. So ಈ ಒಂದು ವಿಶೇಷವಾದ ಈ ಕತೆ ಕಾದಂಬರಿ ಅಂತಕ್ಕಂಥದ್ದು ಒಂದು ಅಭ್ಯಾಸ ಅಂತ ಒಳ್ಳೆಯ ಅಭ್ಯಾಸವನ್ನು ಕೊಟ್ಟಿರ್ತಕ್ಕಂಥವ್ರು. ಈ ಕತೆ ಕಾದಂಬರಿಗಳು ಪುಸ್ತಕಗಳು ಮನೆಯಲ್ಲಿ ಇಟ್ಟಿರ್ತಕ್ಕಂಥವ್ರು. ಎಲ್ಲೋ ಒಂದು ಸಂದರ್ಭದಲ್ಲಿ ನಾನು ನಾನು ಬಹಳಷ್ಟು ನೋಡಿದ್ದೇನೆ, ಆ ಪುಸ್ತಕಗಳು ಒಂದ್ಸಲ ಏನಿದೆ ನೋಡೋಣ ಅನ್ನೋ ಭಾವನೆಗೆ ಕರ್ಕೊಂಡು ಹೋಗುತ್ತೆ. ಮನೆಯಲ್ಲಿ ಒಂದು ಸಿಂಪಲ್ ಗ್ರಂಥಾಲಯಗಳು ಮಾಡ್ಕೊಳ್ಳಿ, ತಪ್ಪಿಲ್ಲ. ಒಂದು ಹತ್ತು ಹದಿನೈದು ಬುಕ್ಕು ನಿಮಗೆ ಬೇಕಾಗಿರ್ತಕ್ಕಂಥದ್ದೇ ತಂದಿಟ್ಕೊಳ್ಳಿ. ಏನೋ ಬೇಜಾರಾದಾಗ, ನಿಮ್ಮ ಮನಸ್ಸು ತುಂಬ ತೊಳಲಾಟಕ್ಕೆ ಹೋದಾಗ, ಬಾ ಭಾವನೆಗಳು ಬೆಸೆದು ನನ್ನ ಹೊರಗಡೆ ಬರೋಕ್ಕೆ ಆಗ್ತಾ ಇಲ್ಲ ಅಂತಕ್ಕಂಥ ಸಂದರ್ಭದಲ್ಲಿ ಹೋಗಿ ಆ ಹತ್ತು ಪುಸ್ತಕದಲ್ಲಿ ಒಂದು ಪುಸ್ತಕ ನಿಮ್ಗೆ ಯಾವ್ದು ಹಿಡಿಸುತ್ತೋ ಅದು ತೊಗೊಂಡು you just spend time with thirty minutes forty minutes. ನಿಮ್ಮ ಮಕ್ಕಳು ಮರಿಗಳು ಇದ್ದರೆ ಅಪ್ಪ ಕೂಡ ಓದ್ತಾ ಇದ್ದಾರೆ, ಅಮ್ಮ ಕೂಡ ಓದ್ತಾ ಇದ್ದಾರೆ, ಅಜ್ಜಿ ಓದ್ತಾ ಇದ್ದಾರೆ. ಸಿ, ಅವ್ರ ಮೈಂಡ್ಗೆ ಬರಬೇಕು. ಹಿರಿಯರು ಕೂಡ they are ti spending the time with books and all ಅಂತಂದರೆ ನಿಮ್ಮ ಮನೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ it is going in a good direction ಅಂತ ಆಟೋಮೆಟಿಕ್ಕಾಗಿ ಅದು ಒಳ್ಳೆಯ ಮಾರ್ಗ ಹಾಕಿಕೊಂಡು ಹೋಗ್ತಾ ಇರ್ತದೆ. ಸ್ನೇಹಿತರೆ, ನಾನು ಯಾವ ರಚನೆಕಾರ ಆಗಿಲ್ಲದೆ ಇರಬಹುದು, ಕತೆಗಾರ ಆಗಿರ್ಬೋದು, ಆಗಿಲ್ಲದೆ ಇರ್ಬೋದು, ಕ ಕಾದಂಬರಿಕಾರ ಆಗಿಲ್ಲದೆ ಇರ್ಬೋದು, ಬಟ್ ವಿಷಯಾಧಾರಿತವಾಗಿ ನಾನು ನನಗೆ ತಿಳಿದಂಥ ವಿಷಯಗಳನ್ನು ಗ್ಯಾದರ್ ಮಾಡಿದಾಗ ಅದರಲ್ಲಿರ್ತಕ್ಕಂಥ ಕಂಟೆಂಟ್ ನೋಡ್ರಿ, ಎಷ್ಟು ಊಟ ಮಾಡಿದ್ರಿ ಅನ್ನೋದು ಅಷ್ಟು ಇಂಪಾರ್ಟೆಂಟ್ ಅಲ್ಲದೆ ಇದ್ದರೂ ಕೂಡ ಆ ಊಟದಲ್ಲಿರ್ತಕ್ಕಂತಹ ಸತ್ವ ಎಷ್ಟಿತ್ತು ಅಂತಕ್ಕಂಥದ್ದು. ಬರೀ ತಟ್ಟೆ ತುಂಬ ಅನ್ನ ಹಾಕೊಂಡು ತಿನ್ನು ಅಂದರೆ ಆಗೋದಿಲ್ವಲ್ಲ, ಅದರಿಂದ ಬರ್ತಕ್ಕಂಥ ರಿಸಲ್ಟ್ ಹಾಗೆ ಆ ಕಂಟೆಂಟನ್ನು ನೀವು ಸರಿಯಾಗಿ ಅಥವಾ ಅಭ್ಯಾಸ ಮಾಡಿದಾಗ ಏನಾಗುತ್ತೆ, ಆಟೋಮೆಟಿಕಲಿ ಸಮಥಿಂಗ್ ನಿಮ್ಗೇನೋ ಗೊತ್ತು ಅನ್ನೋ ಭಾವನೆ ಬರ್ತದೆ. ಈ ಗೊತ್ತು ಅನ್ನೋ ಭಾವನೆ ಕೂಡ ಎಷ್ಟೋ ಒಂದು ಪ್ರಮಾಣದಲ್ಲಿದ್ದಾಗ ಮಾತ್ರ ಅದು ಅಹಂಕಾರಕ್ಕೆ ಹೋಗೋದಿಲ್ಲ. ಅಗೇನ್ it is limit. ಏನು ಗೊತ್ತು ಅದು ಗೊತ್ತು, ಏನು ಗೊತ್ತಿಲ್ಲ ಅದು ಗೊತ್ತಿಲ್ಲ. Very easy.
ತ್ರೀ ಡೈಮೆನ್ಷನ್ಸ್ ಬಗ್ಗೆ ನಾನು ಇಷ್ಟಕ್ಕೆ ಮೊದಲೇ ಹೇಳಿದ್ದೇನೆ. ನೋಡಿದ ಎಲ್ಲ ವಿಚಾರಗಳು ಒಂದೇ ಆಧಾರದಲ್ಲಿ ನಾವು ಅದನ್ನು ಆಕ್ಸೆಪ್ಟ್ ಮಾಡೋದಕ್ಕೆ ಆಗೋದಿಲ್ಲ. ಯಾವುದೇ ವಿಚಾರ ಆದರೂ ಕೂಡ we have to check in three three four five dimensions. ಏನಾಯಿತು, ಯಾಕಾಯಿತು, ಹೇಗಾಯಿತು, ಯಾವಾಗ ಇದನ್ನೆಲ್ಲ ಕೂಡ. ಈಗ ನೋಡಿ, ನಾನು ನಿನ್ನೆ ಮಧ್ಯಾಹ್ನ ನಂಗೆ ಗೊತ್ತಾಗಲಿಲ್ಲ, still I question my my brother, ಹೌದೇನಪ್ಪ ತೀರ್ಕೊಂಬಿಟ್ರೇನೋ, ಯಾವ ವಿಷಯ ಆದರೂ ಕೂಡ. ಏಕೆಂದರೆ ಅದು ಅಪನಂಬಿಕೆ ಅಲ್ಲ, ಅಯ್ಯೋ ತೀರ್ಕೊಂಬಿಟ್ರೆ ಇಷ್ಟು ಬೇಗನಾ, ಹಾಗೆಲ್ಲ ಸಾಧ್ಯ ಇಲ್ಲವೇನೋ ಅನ್ನೋ ಒಂದು ಭಾವನೆ ಭಾಳಷ್ಟು ಮಂದಿಗೆ ಇರ್ತದೆ. ಈಗ ಅದರಲ್ಲಿ ನಾನೊಬ್ಬ ಎಸ್ ಎಲ್ ಭೈರಪ್ಪ ಅಂತಂದರೆ ನಾವು ಚಿಕ್ಕಂದಿನಿಂದ ಅವ್ರನ್ನ ಅವ್ರನ್ನ ಅವ್ರ ಹೆಸರನ್ನು ಬಹಳ ಅದು ಕಿವಿಗೆ ಶಾರ್ಪ್ ಮಾಡಿರ್ತಕ್ಕಂಥದ್ದು, ಕಿವಿಯನ್ನು ಶಾರ್ಪ್ ಅಂದರೆ ಕಿವಿಯನ್ನು ಒಂದು ರೀತಿ ಆ ಹೆಸರು ಅದು ಟಕ್ಕಂತ ತಗೊಂಡು ಓ ಅವ್ರ ಬಗ್ಗೆ ನಿಜವಾಗ್ಲೂ ಈ ರೀತಿಯಾಗಿ ಮಾತನಾಡ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅವ್ರ ಬಗ್ಗೆ. ಅಂದರೆ ಒಂದು ನಿಧನದ ವಾರ್ತೆಯೊಂದಿಗೆ ಹೀಗೆ ಬರ್ತೀನಿ ಅಂತ. But still I am also have some lit little feel. ಒಂದು ನಿಧನ ಅಂತಕ್ಕಂಥದ್ದು ಮನುಷ್ಯನ ಸ್ವಲ್ಪ ತಳಮಳ ಮಾಡುತ್ತೆ. ನನಗೂ ಆ ತಳಮಳ ಉಂಟಾಗಿದೆ ಅಂತ ಹೇಳ್ತಾ, ಎಸ್ ಎಲ್ ಭೈರಪ್ಪನವರು ಇಲ್ಲ ಅನ್ನೋದಕ್ಕಿಂತ ಅವರ ಪುಸ್ತಕಗಳು ನಮ್ಮ ಜೊತೆ ಇದೆ ಅಂತ ಪ್ರೌಡಾಗಿ, ಎಸ್ ಅವ್ರು ನಮ್ಗೆ ಅದನ್ನೆಲ್ಲ ಬಿಟ್ಟು ಹೋಗಿದ್ದಾರೆ ಅನ್ನೋ ಭಾವನೆಯಿಂದ ಈ ಸಣ್ಣ ಒಂದು ತುಣುಕನ್ನು ನಿಮಗೆ ಅರ್ಪಣೆ ಮಾಡ್ತಾ ಇದ್ದಾನೆ. Thanks ಬಿಸಿಂಗ್ ಎಸ್ ಎಲ್ ಭೈರಪ್ಪನವರೇ.